ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸಾಕಷ್ಟು ಜನ ಕಾಮೆಂಟ್ ಮಾಡಿ ನಿಮ್ಮ ಡೌಟ್ಸ್ ಗಳನ್ನ ಕೇಳ್ತಾ ಇದ್ದೀರಾ, ನಿಮ್ಮ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದೀರಾ. ಅದರಲ್ಲಿ gruhalakshmi ಯೋಜನೆ, ಅನ್ನಭಾಗ್ಯ ಮತ್ತೆ ಹೊಸ ರೇಷನ್ ಕಾರ್ಡ್ ಬಗ್ಗೆ ಕೇಳ್ತಾ ಇದ್ದೀರಾ. gruhalakshmi ಯೋಜನೆಯಲ್ಲಿ 7ನೇ ಕಂತು ಇನ್ನೂ ಕೂಡ ನಮಗೆ ಬಂದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀರ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಒಂದು ಕಂತಿನ ಹಣನೂ ಕೂಡ gruhalakshmi ಯೋಜನೆ ಹಣ ಬಂದಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ನಮಗೆ 1, 2, 3 ಈ ರೀತಿಯಾಗಿ ಬಂದ್ಮೇಲೆ ಸ್ಟಾಪ್ ಆಗಿದೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು annabhagya yojana ಹಣದಲ್ಲಿ ಉಚಿತ ಅಕ್ಕಿ ಹಣ ಅಂದ್ರೆ ಜನವರಿ ಮತ್ತೆ ಫೆಬ್ರವರಿ ತಿಂಗಳ ಉಚಿತ ಅಕ್ಕಿ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀರಾ. ಸೊ ಏನಾಗಿದೆ, ಆಹಾರ ಇಲಾಖೆ ಏನ್ ತಿಳಿಸಿದೆ ಅದ್ರ ಬಗ್ಗೆ ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಏಪ್ರಿಲ್ ತಿಂಗಳಿನಲ್ಲಿ ಅವಕಾಶ ಕೊಡ್ತೀನಿ ಅಂತ ಆಹಾರ ಇಲಾಖೆ ತಿಳಿಸಿತ್ತು. ಹಾಗಾದ್ರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಏನೇನು, ಸೊ ಅದನ್ನ ಕೂಡ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಕೆಲವರು ಕಮೆಂಟ್ ಮಾಡಿದ್ರು, ನಮ್ಮ ಮನೆಯಲ್ಲಿ ಆಲ್ರೆಡಿ ರೇಷನ್ ಕಾರ್ಡ್ ಇದೆ, ಸೊ ನಾವು ಇವಾಗ ಬೇರೆ ಕುಟುಂಬದಲ್ಲಿ ಇದ್ವಿ, ನಾವು ಇವಾಗ ಅಪ್ಲೈ ಮಾಡ್ಬೋದಾ, ಅಂದ್ರೆ ನಮ್ಮ ಮನೆಯಲ್ಲಿ ಆಲ್ರೆಡಿ ಒಂದು ರೇಷನ್ ಕಾರ್ಡ್ ಇದೆ, ನಾವು ಇನ್ನೊಂದು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದಾ ಅಂತ ಕೇಳ್ತಾ ಇದ್ರು. ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲದೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಏನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಮೊದಲನೇ ಬಾರಿ ನೋಡ್ತಾ ಇದ್ರೆ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಸಾಕಷ್ಟು ಜನ ಡೌಟ್ ಕೇಳ್ತಿರುವಂತದ್ದು, ಕಾಮೆಂಟ್ ಅನ್ನ ಮಾಡ್ತಿರುವಂತದ್ದು, gruhalakshmi ಯೋಜನೆ 7ನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ. ಅಂದ್ರೆ gruhalakshmi ಯೋಜನೆ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಈ ತಿಂಗಳ ಅಂದ್ರೆ ಮಾರ್ಚ್ ತಿಂಗಳ 23ನೇ ತಾರೀಕಿನಿಂದ ಎಲ್ಲರಿಗೂ ಬರೋದಕ್ಕೆ ಶುರುವಾಗಿದೆ. ಹಾಗಾದ್ರೆ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬಂದಿಲ್ಲ, ಒಂದು 50% ಕ್ಕಿಂತ ಜಾಸ್ತಿ ಜನರಿಗೆ ಬಂದಿದೆ, ಇನ್ನೂ ಕೂಡ 50% ಬರೋದು ಬಾಕಿ ಇದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಇನ್ನೂ 7ನೇ ಕಂತಿನ ಹಣ ಬಂದಿಲ್ಲ, ಬಟ್ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿದೆ ಇಲ್ವಾ ಅಂತ ಡೌಟ್ ಇಟ್ಕೋಬೇಡಿ. 7ನೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆ ಆಗಿದೆ, ಸಾಕಷ್ಟು ಮಹಿಳೆಯರು ಕೂಡ ಬಂದಿರುವಂತದ್ದು. ಆದ್ರೆ ಇನ್ನೂ ಕೆಲವರಿಗೆ ಬರೋದು ಬಾಕಿ ಇದೆ, ಅದು ಮುಂದಿನ ದಿನಗಳಲ್ಲಿ ಅಂತಂದ್ರೆ ಇನ್ನೂ ಕೂಡ 1 ರಿಂದ 2 ವಾರ ಟೈಮ್ ತಗೊಳುತ್ತೆ. ಸೊ ಓಕೆನಾ, ಮಾರ್ಚ್ ತಿಂಗಳು ಅಥವಾ ಏಪ್ರಿಲ್ ತಿಂಗಳ ಮೊದಲನೇ ಅಥವಾ ಎರಡನೇ ವಾರದಲ್ಲಿ 7ನೇ ಕಂತಿನ ಹಣ ಎಲ್ಲರಿಗೂ ಬರೋದಕ್ಕೆ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಯಾರಿಗೆ ನಿಮ್ಗೆ gruhalakshmi ಯೋಜನೆ 7ನೇ ಕಂತಿನ ಹಣ ಇದುವರೆಗೂ ಕೂಡ ಬಂದಿಲ್ಲ, ನಿಮ್ಗೆ ಇನ್ನು 2 ವಾರದ ಒಳಗಡೆ ಯಾವಾಗ ಬೇಕಾದ್ರೂ ಬರ್ಬೋದು. ಅದು ಇವತ್ತೇ ಬರ್ಬೋದು, ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು. ಸೊ ಹಾಗಾಗಿ ನಿಮ್ಗೆ ಗೊತ್ತಿರುವಂತದ್ದೇ gruhalakshmi ಯೋಜನೆಯ ಹಣ ಹಂತ ಹಂತವಾಗಿ ದಿನದಿಂದ ದಿನಕ್ಕೆ ಹಾಕ್ತಾರೆ ಅಂತ ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಸೊ ಹಾಗಾಗಿ ಯಾರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ 6ನೇ ಕಂತಿನ ಹಣದಲ್ಲಿ ಅಂದ್ರೆ 6ನೇ ಕಂತಿನ ಹಣದವರೆಗೂ ನಿಮ್ಗೆ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ ನಿಮ್ಗೆ 7ನೇ ಕಂತಿನ ಹಣನೂ ಕೂಡ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಬರುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, 7ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅಂತ ಮುಂದಿನ ದಿನಗಳಲ್ಲಿ ಬರುತ್ತೆ ನಿಮ್ಗೆ. ಸೊ ಇನ್ನು ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ರು ನಮ್ಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ತುಂಬಾ ಜನ ಕಾಮೆಂಟ್ ಮಾಡಿದ್ರೆ. gruhalakshmi ಯೋಜನೆಯ ಒಂದು ಕಂತಿನ ಹಣ ಅಂದ್ರೆ ಒಂದನೇ ಕಂತಿನಿಂದ ಏಳನೇ ಕಂತಿನ ಹಣದವರೆಗೂ ನಮ್ಗೆ ಯಾವುದೇ ಕಂತು ಬಂದಿಲ್ಲ, ನಾವು ಅರ್ಜಿಯನ್ನು ಸಲ್ಲಿಸಿದೀವಿ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ರು. ಸೊ ಇದಕ್ಕೆ ತುಂಬಾ ರೀಸನ್ಸ್ ಗಳು ಇದಾವೆ. ಅದರಲ್ಲಿ ಮೇಯ್ನ್ ಆಗಿ ನಿಮ್ಮ ಎಲ್ಲಾ ದಾಖಲೆಗಳು ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಏನು ದಾಖಲೆಗಳು, ಏನ್ ಚೆಕ್ ಮಾಡ್ಕೋಬೇಕು ಅಂತಂದ್ರೆ ನಾನು ಅವತ್ತಿಂದ ಕೂಡ ನಿಮ್ಗೆ ಹೇಳ್ಕೊಂಡೇ ಬರ್ತಾ ಇದ್ದೀನಿ. ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು, ಅದನ್ನ ಚೆಕ್ ಮಾಡ್ಕೊಳ್ಳಿ. ಆಗಿಲ್ಲ ಅಂದ್ರೆ ನೀವು ಲಿಂಕ್ ಮಾಡಿಸಿ. ಎರಡನೇದಾಗಿ eKYC ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದನ್ನು ಆಗಿಲ್ಲ ಅಂತಂದ್ರೆ ನೀವು ಬ್ಯಾಂಕ್ ಅಲ್ಲಿ eKYC ಅನ್ನ ಮಾಡಿಸ್ಬೇಕು. ಇದು ಮೂರನೇದಾಗಿ ನೀವು ಬ್ಯಾಂಕ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆಯಾ, ಅಂದ್ರೆ ಕ್ಲೋಸ್ ಆಗಿದೆಯಾ, ಇನ್ನ ಆಕ್ಟಿವ್ ಆಗಿದೆಯಾ, ಅದು ಚಾಲ್ತಿಯಲ್ಲಿ ಇದೆಯಾ, ಅದನ್ನ ನೀವು ಚೆಕ್ ಮಾಡ್ಕೋಬೇಕು. ಈ ಮೂರು ರೀಸನ್ ಇಂದ ನಿಮ್ಗೆ ಒಂದು ಕಂತಿನ ಹಣನೂ ಕೂಡ ಬರದೇ ಇರೋದಕ್ಕೆ ರೀಸನ್ ಆಗಿರುತ್ತೆ. ಸೊ ಇದು ಮೊದಲನೇ ರೀಸನ್, ಒಂದು ಕಂತಿನ ಹಣನೂ ಕೂಡ ಬರದೇ ಇರೋದಕ್ಕೆ. ಇನ್ನು ಎರಡನೇ ರೀಸನ್ ನೋಡೋದಾದ್ರೆ, ನೀವೇನಾದ್ರೂ gruhalakshmi ಯೋಜನೆ ಹಣಕ್ಕೆ ಅಂತ ನೀವು ರೇಷನ್ ಕಾರ್ಡ್ ಅನ್ನ ಇಟ್ಕೊಂಡಿದ್ರೆ, ಅಂದ್ರೆ ನೀವು ರೇಷನ್ ಅನ್ನು ತಗೊಂತಾ ಇಲ್ಲ ಅಥವಾ ಅಕ್ಕಿಯನ್ನು ಪಡಿತಾ ಇಲ್ಲ, ಅಂದ್ರೆ ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗಿ ರೇಷನ್ ಅನ್ನೇ ಪಡಿತಾ ಇಲ್ಲ ಅಂತ ಅನ್ಕೊಳ್ಳಿ. ನೀವು gruhalakshmi ಯೋಜನೆಗೆ ಮಾತ್ರ ಆ ಒಂದು ರೇಷನ್ ಕಾರ್ಡ್ ಅನ್ನು ಉಪಯೋಗ ಮಾಡ್ತಾ ಇದ್ರೆ ಅದಕ್ಕೆ ಮಾತ್ರ ಅರ್ಜಿನ ಸಲ್ಲಿಸಿ. ಇನ್ನೇ ಆ ಒಂದು ರೇಷನ್ ಕಾರ್ಡ್ ಅನ್ನ ನೀವು ಏನಕ್ಕೂ ಯೂಸ್ ಮಾಡ್ತಿಲ್ಲ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿನೂ ಕೂಡ ನಿಮ್ಗೆ ಒಂದು ಕಂತಿನ ಹಣನೂ ಕೂಡ ಬರ್ದೇ ಇರೋದಕ್ಕೆ ರೀಸನ್ ಕೂಡ ಇರುತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಇದು ಕೂಡ ಒಂದು ರೀಸನ್ ನಿಮ್ಗೆ ಒಂದು ಕಂತಿನ ಹಣನೂ ಕೂಡ ಬರ್ದೇ ಇರೋದಕ್ಕೆ. ಯಾಕೆಂದ್ರೆ ಆಹಾರ ಇಲಾಖೆ ತಿಳಿಸಿದೆ, ಯಾರು ಕಂಟಿನ್ಯೂಸ್ ಆಗಿ ರೇಷನ್ ಅನ್ನ ಅಂದ್ರೆ ಅಕ್ಕಿಯನ್ನ ಅಥವಾ ದವಸ ಧಾನ್ಯವನ್ನ ಪ್ರತಿ ತಿಂಗಳು ಪಡೆಯಲ್ಲ, ಕಂಟಿನ್ಯೂಸ್ ಆಗಿ 3 ಅಥವಾ 6 ತಿಂಗಳು ಯಾರು ಪಡೆಯಲ್ಲ ರೇಷನ್ ಅನ್ನ, ಅಂತವರ ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಬಹಳ ತಿಂಗಳು ಹಿಂದೆನೆ ತಿಳಿಸ್ಕೊಟ್ಟಿದ್ರು. ಸೊ ಅದೇ ರೀತಿ ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ನಾನು ನಿಮ್ಗೆ ಹಿಂದಿನ ವಿಡಿಯೋಸ್ ಅಲ್ಲಿ ರೆಗ್ಯುಲರ್ ಆಗಿ ನೀವು ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ ರೇಷನ್ ಕಾರ್ಡ್ ನ ಕ್ಯಾನ್ಸಲ್ ಮಾಡಿರುವಂತದ್ದು ಮತ್ತೆ ಅದನ್ನ ಚೆಕ್ ಮಾಡುವಂಥದ್ದು ಎಲ್ಲಾನು ಕೂಡ ಪ್ರತಿಯೊಂದು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ನಿಮ್ಮೊಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಾ, ಓಕೆ, ಆದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಆಕ್ಟಿವ್ ಇಲ್ಲ, ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ಸೊ ಹಾಗಾಗಿ ಅದನ್ನ ಒಂದ್ಸರಿ ನೀವು ಚೆಕ್ ಮಾಡ್ಕೋಬೇಕು. ಒಂದ್ ವೇಳೆ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿಲ್ಲ, ಅದು ಕೂಡ ಆಕ್ಟಿವ್ ಆಗಿದೆ, ರೇಷನ್ ಕಾರ್ಡ್ ಕರೆಕ್ಟ್ ಆಗಿದೆ, ಕ್ಯಾನ್ಸಲ್ ಆಗಿಲ್ಲ, ಮತ್ತೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ, eKYC ಆಗಿದೆ, ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಆಗಿದೆ, ಇದೆಲ್ಲಾನು ಕೂಡ ಕರೆಕ್ಟ್ ಆಗಿದೆ, ನಮ್ಮೆಲ್ಲ ಡಾಕ್ಯುಮೆಂಟ್ಸ್ ಕೂಡ ಕರೆಕ್ಟ್ ಆಗಿದೆ ಅಂತ ನಮ್ಗೆ ಇನ್ನೂ ಕೂಡ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಅದು ಸರ್ಕಾರದ ಪ್ರಾಬ್ಲಮ್, ಸರ್ಕಾರದ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಇದೆಲ್ಲ ಕೂಡ ಕರೆಕ್ಟ್ ಆಗಿದ್ರೆ. ಆದ್ರೆ ಯಾರಿಗೆ ಇದುವರೆಗೂ ಕೂಡ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ನೋಡಿ, ಸೊ ಇಂಥವರಿಗೆ ಒಟ್ಟಿಗೆನೆ ಬರುವಂತ ಸಾಧ್ಯತೆನೂ ಕೂಡ ಇರುತ್ತೆ. ಸೊ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ 5ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿರಲಿಲ್ಲ, ಅವಾಗ ಒಟ್ಟಿಗೆನೆ 10,000 ರೂಪಾಯಿ ಅವರ ಒಂದು ಅಕೌಂಟ್ಗೆ ಒಟ್ಟಿಗೆನೆ ಜಮೆ ಮಾಡಿತ್ತು, ಅಂದ್ರೆ ಅವರ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಮಾಡಿತ್ತು. ಸೊ ಹಾಗೇನು ಕೂಡ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ ಅಂದ್ರೂ ಕೂಡ ನಿಮ್ಗೆ 7ನೇ ಕಂತಿನ ಹಣದ ಜೊತೆಯಲ್ಲಿ ಒಟ್ಟಿಗೆ ಹಿಂದಿನ ಕಂತಿನ ಹಿಂದಿನ ಕಂತಿನ ಹಣ ಎಲ್ಲಾನು ಕೂಡ ಒಟ್ಟಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದ್ರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಒಟ್ಟಿಗೆನೆ 14,000 ರೂಪಾಯಿ ಬರುವಂತ ಸಾಧ್ಯತೆ ಇರುತ್ತೆ, ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಮಾತ್ರ. ಸೊ ಓಕೆ, ನಾವು ಮುಂದಿನ ದಿನಗಳಲ್ಲಿ ವೇಟ್ ಮಾಡಿ ನೋಡಿ, ನಿಮ್ಗೆ ಕೂಡ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅವ್ರಿಗೆ ಒಟ್ಟಿಗೆನೆ 7 ಕಂತಿನ ಹಣ ಅಂದ್ರೆ 14,000 ರೂಪಾಯಿ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಓಕೆನಾ, ಇದಿಷ್ಟು ಒಂದು ಕಂತಿನ ಹಣ ಬರದೇ ಇದ್ದಂತವ್ರಿಗೆ. ಸೊ ನೆಕ್ಸ್ಟ್ ಸಾಕಷ್ಟು ಜನರಿಗೆ ಒಂದನೇ ಕಂತಿನ ಹಣ ಬಂದ್ಮೇಲೆ ಅದ್ರ ಮುಂದಿನ ಕಂತಿನ ಹಣ ಸ್ಟಾಪ್ ಆಗಿದೆ. ಸೊ ಅದೇ ರೀತಿಯಾಗಿ ಎರಡನೇ ಕಂತಿನ ಹಣ ಬಂದ್ಮೇಲೆ ಮೂರನೇ ಕಂತಿನ, ನಾಲ್ಕನೇ ಕಂತಿನ ಹಣ ಸ್ಟಾಪ್ ಆಗಿದೆ. ಸೊ ಅದೇ ರೀತಿಯಾಗಿ ಇನ್ನೂ ಜನರಿಗೆ ಮೂರನೇ ಕಂತಿನ ಹಣ ಬಂದ್ಮೇಲೆ 4, 5, 6, 7 ಈ ರೀತಿಯಾದಂತಹ ಕಂತಿನ ಹಣಗಳು ಮಿಸ್ ಆಗಿದೆ. ಸೊ ಈ ರೀತಿಯಾಗಿ ಯಾರಿಗೆ ಮಿಸ್ ಆಗಿರುತ್ತೆ, ಇದಕ್ಕೆಲ್ಲ ಏನ್ ರೀಸನ್ ಇರ್ಬೋದು ಅಂತ ಮೇನ್ ಆಗಿ ನೋಡಿದ್ರೆ ಬಹಳಷ್ಟು ಇರುತ್ತೆ. ನಾನು ಮೇನ್ ಮೇನ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ರೇಷನ್ ಕಾರ್ಡ್ ತಿದ್ದುಪಡಿ. ಸೊ ಓಕೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರೆ ಆ ತಿದ್ದುಪಡಿ ಆಗೋವರೆಗೂ ನಿಮ್ಗೆ ಆ ಒಂದು ಕಂತಿನ ಹಣ ಬರೋದಿಲ್ಲ. ಇವಾಗ ನಿಮ್ಗೆ ಒಂದನೇ ಕಂತಿನ ಹಣ ಅಂದ್ರೆ ನೀವು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿ ಒಂದನೇ ಕಂತಿನ ಹಣ ಪಡ್ಕೊಂಡಿರ್ತೀರ. ಒಂದನೇ ಕಂತಿನ ಹಣ ಪಡ್ಕೊಂಡ್ಮೇಲೆ ನೀವು ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಅಥವಾ ಅಪ್ಡೇಟ್ ಅನ್ನ ಮಾಡ್ಸಿದ್ರೆ ಅವಾಗ ಸ್ಟಾಪ್ ಆಗಿರುತ್ತೆ, 2-3 ಕಂತಿನ ಹಣ ಬಂದಿರೋದಿಲ್ಲ ನಿಮ್ಗೆ. ಸೊ ಅದೇ ರೀತಿಯಾಗಿ ಎರಡನೇ ಕಂತಿನ ಹಣ ಪಡ್ಕೊಂಡ್ಮೇಲೆ ನೀವೇನಾದ್ರೂ ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿಸಿದ್ರೆ ಅವಾಗ ಕೂಡ ಸ್ಟಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಹಾಗಾದ್ರೆ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ, ರೇಷನ್ ಕಾರ್ಡ್ ಅಪ್ಡೇಟ್ ಏನು ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರಲ್ಲ, ಅಪ್ಡೇಟ್ ಆದ ನಂತರ, ತಿದ್ದುಪಡಿ ಆದ ನಂತರ ನಿಮ್ಗೆ ಈ ಒಂದು ಎಲ್ಲ ಕಂತಿನ ಹಣ ಒಟ್ಟಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಇನ್ನು ಎರಡನೇ ರೀಸನ್ ನಾನು ಅವಾಗಲೇ ಹೇಳಿದೆ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುವಂತ ಸಾಧ್ಯತೆ ಇರುತ್ತೆ. ಇದಕ್ಕೂ ಕೂಡ ಒಂದು ರೀಸನ್ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ರೇಷನ್ ಅನ್ನ ತಗೊಂತಾ ಇಲ್ಲ, ಬರೀ gruhalakshmi ಯೋಜನೆಗೆ ಮಾತ್ರ ಯೂಸ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಮೂರನೇ ರೀಸನ್, GST ಅಲ್ಲದೆ ಇದ್ರೂ ಕೂಡ GST payers ಅಂತ ಬರ್ತಿದೆ. ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಆ ರೀತಿಯಾಗಿ ಬರ್ತಿದೆ ಅಂತ ಆಹಾರ ಇಲಾಖೆನೂ ಕೂಡ ಒಪ್ಕೊಂಡಿದೆ. ಸೊ ಓಕೆನಾ. ಸೊ ಹಾಗಾಗಿ GST payers ಅಂದ್ರೆ ಯಾರಿಗೂ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ತೆರಿಗೆಯನ್ನ ಯಾರು ಪೇ ಮಾಡ್ತಾ ಇಲ್ಲ, ಅವ್ರದ್ದು ಕೂಡ ಟ್ಯಾಕ್ಸ್ ಪೇಯರ್ಸ್ ಅಂತ ಬಂದಿರುತ್ತೆ. ಅದನ್ನ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, gruhalakshmi ಯೋಜನೆ ಸ್ಟೇಟಸ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕ್ ಬೇಕಾದ್ರೆ ಕೊಟ್ಟಿರ್ತೀನಿ, gruhalakshmi ಯೋಜನೆ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳುವಂಥದ್ದು. ಸೊ ಅಲ್ಲೇನೋ ಟ್ಯಾಕ್ಸ್ ಪೇಯರ್ಸ್ ಅಂತ ಬಂದಿದ್ರೆ ನೀವು ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ನೀವು ಈ ರೀತಿ ಆಗಿರುವಂತ ತೊಂದರೆ ನೀವು ಹೇಳ್ಕೋಬೇಕು, ಇಲ್ಲಾಂದ್ರೆ ಅದು ಸರಿ ಹೋಗಲ್ಲ. ಸೊ ಓಕೆನಾ, ಇದನ್ನೆಲ್ಲ ಪ್ರೋಸೆಸ್ ಮಾಡ್ತಾ ಇದ್ರೆ ಯಾರು ಈ ರೀತಿಯಾಗಿ ಪ್ರಾಬ್ಲಮ್ ಆಗಿದೆ ಅಂತ. ಮತ್ತೆ GST ಕಟ್ತಾ ಇರೋರು ಕೂಡ ಈ ಒಂದು gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಅದನ್ನೆಲ್ಲ ಇವಾಗ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಒಂದ್ ವೇಳೆ GST ಅನ್ನ ಪೇ ಮಾಡ್ತಾ ಇಲ್ಲ ಅಥವಾ ನೀವು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಯಾವುದೇ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ಅದು ಕೂಡ ನಿಮ್ಗೆ ಟ್ಯಾಕ್ಸ್ ಪೇಯರ್ಸ್ ಅಂತ ಬಂದಿದೆ ಅಂತಂದ್ರೆ ನೀವು ರೇಷನ್ ಕಾರ್ಡ್ ಜೊತೆಯಲ್ಲಿ ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಒಂದು ಮಂಜೂರಾತಿ ಪತ್ರ ಇರುತ್ತಲ್ಲ, ಆ ಮಂಜೂರಾತಿ ಪತ್ರ ತಗೊಂಡು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ನೀವು ವಿಸಿಟ್ ಅನ್ನ ಮಾಡಿ ಅಲ್ಲಿ ವಿಚಾರಿಸ್ಬೇಕು, ನಮ್ಗೆ ಈ ರೀತಿಯಾಗಿ ಬಂದ್ರೆ ನಾವು ಯಾವುದೇ ರೀತಿಯಾದ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ನಮ್ಗೆ ಈ ರೀತಿಯಾಗಿ ಬಂದಿರುವಂತದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬೇಕು ನೀವು. ಅವಾಗ ಅವರು ಸರಿಪಡಿಸ್ತಾರೆ ಅದನ್ನ. ಸೊ ಇದಿಷ್ಟು gruhalakshmi ಯೋಜನೆ ಬಗ್ಗೆ. ಇನ್ನು ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ. ಅನ್ನಭಾಗ್ಯ ಯೋಜನೆಯ ಜನವರಿ ಮತ್ತೆ ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಸೊ ಜನವರಿ ತಿಂಗಳ ಹಣ ಸಾಕಷ್ಟು ಜನರಿಗೆ ಬಂದಿಲ್ಲ. ಸೊ ಈಗ ಒಂದು ವಾರದಿಂದ ಜನವರಿ ತಿಂಗಳ ಅಕ್ಕಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಇನ್ನೂ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ನೂ ಕೂಡ 2ರಿಂದ 3 ವಾರದ ಒಳಗಡೆ ಈ ಒಂದು ಹಣವನ್ನ ಜಮೆ ಮಾಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಇದ್ರ ಬಗ್ಗೆ ಆಹಾರ ಇಲಾಖೆ ಅಧಿಕಾರಿಗಳು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ತಾಂತ್ರಿಕ ಕಾರಣದಿಂದ ಅಂದ್ರೆ ಜನವರಿಯಲ್ಲಿ DBT ಮೂಲಕ ಹಣವನ್ನು ಖಾತೆಗೆ ಜಮಾ ಮಾಡುವಂತ ಸಂದರ್ಭದಲ್ಲಿ ನಮ್ಗೆ ತಾಂತ್ರಿಕ ಕಾರಣ ಎದುರಾಯಿತು. ಸೊ ಹಾಗಾಗಿ ಜನವರಿ ತಿಂಗಳ ಅಕ್ಕಿ ಹಣ ಸಾಕಷ್ಟು ಜನರಿಗೆ ಜಮೆ ಆಗಿಲ್ಲ, ತಾಂತ್ರಿಕ ಕಾರಣ ಆಗಿದೆ ಅಂತ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಇಲ್ಲಿ 60 ಇಂದ 70% ಜನರಿಗೆ ಮಾತ್ರ ಈ ಒಂದು ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗಿರುವಂತದ್ದು, ಅಂದ್ರೆ ಅವರ ಖಾತೆಗೆ ಬಂದಿರುವಂತದ್ದು. ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ಮುಂದಿನ ಒಂದು 10ರಿಂದ 15 ದಿನಗಳ ಒಳಗಡೆ ಎಲ್ಲರಿಗೂ ಕೂಡ ಜನವರಿ ತಿಂಗಳ ಅಕ್ಕಿ ಹಣನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಆಹಾರ ಇಲಾಖೆ ತಿಳಿಸಿರುವಂತದ್ದು. ಸೊ ಅದೇ ರೀತಿಯಾಗಿ ಫೆಬ್ರವರಿ ತಿಂಗಳ ಅಕ್ಕಿ ಹಣನು ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಇದನ್ನು ಕೂಡ ನಾವು ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದ್ರೆ ಸಾಕಷ್ಟು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು, ನಮ್ಗೆ ಫೆಬ್ರವರಿ ತಿಂಗಳ ಹಣನು ಕೂಡ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಇನ್ನು ಫೆಬ್ರವರಿ ತಿಂಗಳ ಅಕ್ಕಿ ಹಣವನ್ನ ಬಿಡುಗಡೆ ಮಾಡಿಲ್ಲ. ಇವಾಗ ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ, ಇನ್ನು ಸಾಕಷ್ಟು ಜನರಿಗೆ ಬಾಕಿ ಇದೆ. ಸೊ ದಿನಾಲು ಕೂಡ ಒಂದಿಷ್ಟು ಜನರಿಗೆ ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ಇನ್ನು ಕೂಡ ಫೆಬ್ರವರಿ ತಿಂಗಳ ಅಕ್ಕಿ ಹಣ ಅಂದ್ರೆ ಉಚಿತ ಅಕ್ಕಿ ಹಣ ಇನ್ನೂ ಬಿಡುಗಡೆ ಮಾಡಿಲ್ಲ. ಮಾಡಿದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಯಾರಿಗಾದ್ರೂ ಬಂದಿದ್ರೆ ತಿಳಿಸ್ಕೊಡಿ. ಸೊ ಓಕೆನಾ, ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ರೆ, ಬಟ್ ಇದುವರೆಗೂ ಅಂದ್ರೆ ಈ ದಿನದವರೆಗೂ ಫೆಬ್ರವರಿ ತಿಂಗಳ ಉಚಿತ ಅಕ್ಕಿ ಹಣ ಬಿಡುಗಡೆ ಮಾಡಿಲ್ಲ. ಇನ್ನು ಸಾಕಷ್ಟು ಜನರು ನಮ್ಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿದ್ರೆ, ಅಂದ್ರೆ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಒಂದು ಕಂತಿನ ಹಣನೂ ಕೂಡ ನಮ್ಗೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ದಾರೆ. ಸೊ ಇದಕ್ಕೆ ಮೇಯ್ನ್ ಆಗಿ ಎರಡು ರೀಸನ್ ಇರುತ್ತೆ. ಸೊ ಓಕೆನಾ, ನೀವು ರೇಷನ್ ತಗೊಂಡ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ. ಎಕ್ಸಾಂಪಲ್ಗೆ ನೀವು ಜನವರಿಯಲ್ಲಿ ರೇಷನ್ ಅನ್ನ ತಗೊಂಡಿರ್ತೀರ. ಸೊ ಓಕೆನಾ, ಆ ತಿಂಗಳದು ನಿಮ್ಗೆ ಫೆಬ್ರವರಿ ತಿಂಗಳಲ್ಲಿ ಉಚಿತ ಅಕ್ಕಿ ಹಣವನ್ನ ಹಾಕ್ತೀವಿ. ನೀವು ಜನವರಿಯಲ್ಲಿ ಅಕ್ಕಿಯನ್ನ ತಗೊಂಡ್ರೆ ಅಂದ್ರೆ ರೇಷನ್ ಅನ್ನ ಪಡ್ಕೊಂಡ್ರೆ, ಸೊ ನಿಮ್ಗೆ ಅದರ ಇನ್ನು ಉಳಿದ 5 ಕೆಜಿದು ಮುಂದಿನ ತಿಂಗಳು ಕರ್ನಾಟಕ ಸರ್ಕಾರ ಹಾಕುತ್ತೆ. ಸೊ ನೀವು ರೇಷನ್ ಅನ್ನು ತಗೊಂಡಿಲ್ಲ ಅಂತಂದ್ರೆ, ಪ್ರತಿ ತಿಂಗಳು ನೀವು ರೇಷನ್ ತಗೊಂಡಿಲ್ಲ ಅಂತಂದ್ರೆ ನಿಮ್ಗೆ ಅಕ್ಕಿ ದುಡ್ಡು ಅಂದ್ರೆ ಉಚಿತ ಅಕ್ಕಿ ದುಡ್ಡು ಸಿಗೋದಿಲ್ಲ. ಸೊ ಇದೊಂದು ನಿಮ್ಗೆ ಚೆನ್ನಾಗಿ ನೆನಪಿರಬೇಕು. ನಿಮ್ಗೆ ಯಾವ ತಿಂಗಳು ಉಚಿತ ರೇಷನ್ ಅನ್ನ ಪಡಿತೀರಾ ನ್ಯಾಯಬೆಲೆ ಅಂಗಡಿಗೆ ಹೋಗಿ, ಅದರ ಮುಂದಿನ ತಿಂಗಳು ನಿಮ್ಗೆ ಉಳಿದ 5 ಕೆಜಿ ಅಕ್ಕಿ ನಿಮ್ಗೆ ಅಕೌಂಟ್ಗೆ ಬರುತ್ತೆ ಕರ್ನಾಟಕ ಸರ್ಕಾರದಿಂದ. ಇನ್ನು ಎರಡನೇ ರೀಸನ್, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರ್ಬೋದು, ಚೆಕ್ ಮಾಡಿ. ಸೊ ಏನು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರ್ಬೋದು ಅಂತ ಹೇಳಿದೆ, ನಾನು ಅವಾಗಲೇ ಹೇಳಿದೆ ನಿಮ್ಗೆ 3ರಿಂದ 6 ತಿಂಗಳವರೆಗೂ ಯಾರು ಕಂಟಿನ್ಯೂಸ್ ಆಗಿ ರೇಷನ್ ಅನ್ನ ಪಡ್ಕೊಂಡಿರೋದಿಲ್ಲ, ಅಂದ್ರೆ ರೇಷನ್ ಅನ್ನ ತಗೊಂಡಿರೋದಿಲ್ಲ ನ್ಯಾಯಬೆಲೆ ಅಂಗಡಿಗೆ ಹೋಗಿ, ಅಂತವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿರಬಹುದು.
ಸೊ ಓಕೆನಾ, ಕ್ಯಾನ್ಸಲ್ ಆಗಿರಬಹುದು, ಒಂದ್ಸರಿ ಚೆಕ್ ಮಾಡಿ. ಸೊ ಇನ್ನು ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆಯ ಹಣ, ಒಂದು ಕಂತಿನ ಹಣನೂ ಕೂಡ ಬರದೇ ಇರೋದಕ್ಕೆ ಇನ್ನೊಂದು ರೀಸನ್ ಇದೆ. ನಾನು ನಿಮ್ಗೆ ಯಾವಾಗಲೇ ಹೇಳಿದೆ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನಾನು ಆವಾಗಲೇ 3 ರೀಸನ್ ಹೇಳಿದೆ. ಸೊ ಆ 3 ರೀಸನ್ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಮೊಂದು ಆಧಾರ್ ಬ್ಯಾಂಕ್ ಲಿಂಕ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ, EKYC ಆಗಿದೆ ಚೆಕ್ ಮಾಡ್ಕೊಳ್ಳಿ, ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಈ ಮೂರನ್ನ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ಕರೆಕ್ಟ್ ಆಗಿದೆ ಅಂತಂದ್ರೂ ಕೂಡ ನಿಮ್ಮೊಂದು ರೇಷನ್ ಅನ್ನು ತಗೊಳ್ತಾ ಇದ್ದೀರಾ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿಲ್ಲ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ, ಆದ್ರೂ ಕೂಡ ನಿಮ್ಗೆ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತಂದ್ರೆ ಅದು ಸರ್ಕಾರದ ಪ್ರಾಬ್ಲಮ್, ಅದು ನಿಮ್ಮ ಪ್ರಾಬ್ಲಮ್ ಅಂತೂ ಅಲ್ಲ. ಸೊ ಇದಿಷ್ಟು ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ. ಸೊ ಇಲ್ಲಿ ನಿಮ್ಗೆ ಸ್ವಲ್ಪನಾದ್ರೂ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇನ್ನು ನೆಕ್ಸ್ಟ್ ನೋಡೋಣ. ಸೊ ಆಹಾರ ಇಲಾಖೆಯ ಅಧಿಕಾರಿಗಳು ಅಂದ್ರೆ KH Muniyappa ಅವರು, ಆಹಾರ ಇಲಾಖೆಯ ಸಚಿವರಾದಂತ KH Muniyappa ಅವರು ಏಪ್ರಿಲ್ 1ನೇ ತಾರೀಕಿನಿಂದ ಹೊಸ ರೇಷನ್ ಕಾರ್ಡ್ ಅಂದ್ರೆ APL BPL ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ, ಹೊಸದಾಗಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಈ ಒಂದು ರೇಷನ್ ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕು? 3 ಡಾಕ್ಯುಮೆಂಟ್ಸ್ ಇದ್ರೆ ಸಾಕು ಸ್ನೇಹಿತರೆ, ನೀವು ಆರಾಮಾಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಏನದು? ಮನೆಯ ಎಲ್ಲಾ ಸದಸ್ಯರ, ಅಂದ್ರೆ ಮನೆಯಲ್ಲಿರುವಂತ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕಾಗುತ್ತೆ. ಇದು ಮೊದಲನೇದು. ಇನ್ನು ಎರಡನೇದು ಆದಾಯ ಪ್ರಮಾಣ ಪತ್ರ, ಅಂದ್ರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇನ್ನು ಮೂರನೇದಾಗಿ ಜನನ ಪ್ರಮಾಣ ಪತ್ರ. ಜನನ ಪ್ರಮಾಣ ಪತ್ರ ಯಾರಿಗೆ ಅಂತಂದ್ರೆ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿದ್ರೆ. ಸೊ ಈ 3 ಡಾಕ್ಯುಮೆಂಟ್ಸ್ ಅಷ್ಟೇ ಬೇಕಾಗುವಂತದ್ದು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1, ಬಾಪೂಜಿ ಸೇವಾ ಕೇಂದ್ರ. ಸೊ ಈ ಒಂದು ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಇನ್ನು ನೆಕ್ಸ್ಟ್, ನಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ ಇದೆ, ನಾವು ಮತ್ತೆ ಅರ್ಜಿಯನ್ನ ಸಲ್ಲಿಸಬಹುದಾ? ಅಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪನ ಹೆಸರಲ್ಲಿ ಅಥವಾ ನಮ್ಮ ತಾತನ ಹೆಸರಲ್ಲಿ, ನಮ್ಮ ಅಜ್ಜಿ ಹೆಸರಲ್ಲಿ ರೇಷನ್ ಕಾರ್ಡ್ ಇದೆ, ನಾವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳಿದ್ರು. ಅರ್ಜಿಯನ್ನ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬಹುದು, ಆದ್ರೆ ಮದುವೆ ಆಗಿರ್ಬೇಕು. ಎಕ್ಸಾಂಪಲ್ಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನ ಹೆಸರಲ್ಲಿ ಒಂದು ರೇಷನ್ ಕಾರ್ಡ್ ಇರುತ್ತೆ, ನೀವು ಕೂಡ ಅದೇ ಮನೆಯಲ್ಲಿ ಇರ್ತೀರಾ, ಆದ್ರೆ ನಿಮ್ಗೆ ಮದುವೆ ಆಗಿರೋದಿಲ್ಲ. ಅದು ಗಂಡಾದ್ರೂ ಆಗಿರ್ಬೋದು, ಹೆಣ್ಣಾದ್ರೂ ಆಗಿರ್ಬೋದು. ಸೊ ಓಕೆನಾ, ಅದೇ ಮನೆಯಲ್ಲಿದ್ದು ನಿಮ್ಮ ಅಪ್ಪ ಅಮ್ಮನ ಹೆಸರಿನಲ್ಲಿ ಏನಾದ್ರು ರೇಷನ್ ಕಾರ್ಡ್ ಇದ್ರೆ ನೀವು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಆದ್ರೆ ನಿಮ್ಗೆ ಮದುವೆ ಆಗಿದ್ರೆ ನೀವು ಅಂದ್ರೆ ದಂಪತಿಗಳು, ಒಂದ್ ವೇಳೆ ಮಕ್ಕಳು ಇದ್ರೆ ಅವಾಗ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಹೊಸ ಒಂದು ರೇಷನ್ ಕಾರ್ಡ್ಗೆ. ಅಂದ್ರೆ ನಿಮ್ದೇ ಆದಂತ ಒಂದು ಸಪರೇಟ್ ಕುಟುಂಬ ಇತ್ತು ಅಂತಂದ್ರೆ ಅವಾಗ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಬಟ್ ಮದುವೆ ಆಗಿರ್ಬೇಕು, ನೀವು ದಂಪತಿಗಳಾಗಿರ್ಬೇಕು ಅಥವಾ ಮಕ್ಕಳು ಇರ್ಬೇಕು, ಅವಾಗ ನೀವು ಅರ್ಜಿಯನ್ನ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು. ಸೊ ಈ ಒಂದು BPL ಮತ್ತೆ APL card ನೀವು ಪಡಿಬೇಕು ಅಂತಂದ್ರೆ BPL card below poverty line ಅಂತ ಕರಿತೀವಿ. ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರುವಂತವ್ರಿಗೆ ಒಂದು BPL card ಅನ್ನು ಕೊಡ್ತಾರೆ. APL card ಅಂದ್ರೆ ಅಬೌವ್ ಪಾವರ್ಟಿ ಲೈನ್ ಅಂತ ಕರಿತೀವಿ, ಅಂದ್ರೆ ಬಡತನ ರೇಖೆಗಿಂತ ಮೇಲೆ ಇರುವಂತಹ ಜನರಿಗೆ ಕೊಡುವಂತದ್ದು. ಸೊ ಇದನ್ನ ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ನಿಮ್ಮ ಫ್ಯಾಮಿಲಿಯ ವಾರ್ಷಿಕ ಆದಾಯದ ಮೇಲೆ ಕನ್ಸಿಡರ್ ಅನ್ನ ಮಾಡ್ತಾರೆ. BPL card ಕೊಡ್ಬೇಕಾ ಇವರಿಗೆ, APL card ಕೊಡ್ಬೇಕಾ ಅನ್ನೋದು ಆಹಾರ ಇಲಾಖೆ ಡಿಸೈಡ್ ಅನ್ನ ಮಾಡುತ್ತೆ. ಅದು ನಿಮ್ಗೆ ಸೆಲೆಕ್ಟ್ ಕೊಡೋದಿಲ್ಲ, ಅಂದ್ರೆ ನಿಮ್ಗೆ BPL ಬೇಕಾ APL ಬೇಕಾ ಅಂತ ಕೇಳೋದಿಲ್ಲ. ಸೊ ಸರ್ಕಾರ ಕೊಡುತ್ತೆ. APL ಇವ್ರಿಗೆ APL ಕೊಡ್ಬೇಕಾ BPL ಕೊಡ್ಬೇಕಾ ಅನ್ನೋದು ಸರ್ಕಾರ ಡಿಸೈಡ್ ಮಾಡುತ್ತೆ, ಆಹಾರ ಇಲಾಖೆ. ಓಕೆ ಸ್ನೇಹಿತರೆ, ಇದ್ರ ಬಗ್ಗೆ ಏನೇ ಡೌಟ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ. ಸೊ ವಿಡಿಯೋದಲ್ಲಿ ಏನಾದ್ರು ಬಿಟ್ಟಿದ್ರೆ ಅಥವಾ ಏನಾದ್ರು ನಿಮ್ಗೆ ಡೌಟ್ ಇದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.